ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೋರಿ ಪೋಸ್ಟ್ ಮಾಡಿದ್ರಿ, ರಾಜಕಾರಣಿಗಳು ಆ, ನಟಿಮಣಿಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಸೊ ಇದು what mean, what the sense ಅಂತ.
What means, what the sense, I will tell you. ಏನಂದ್ರೆ, basically I think especially female actors ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ. ಆ, ಒಬ್ರಿಗೆ ಕನ್ನಡ ಬರಲ್ಲ, ಅವ್ರಿಗೆ ಓ ಅವರು ಫಿಲ್ಮ್ ಫೆಸ್ಟಿವಲ್ ಬರಲ್ಲ ಅಂತ. I think all of that should stop. ಯಾಕೆ ಗೊತ್ತಾ? ನೀವು first of all, this trolling business should stop. ಯಾ ಎಲ್ಲರಿಗೂ ಹರ್ಟ್ ಆಗುತ್ತೆ, ಅದು ಒಳ್ಳೇದಲ್ಲ. Okay, we should not do it. ಸಿಕ್ಕಾಪಟ್ಟೆ Rashmika ಮಂದನದು ನಡೆಯುತ್ತೆ. I seen it myself and ತೀರಾ ಕೆಟ್ಟದಾಗಿರುತ್ತೆ. I think we should stop trolling her. It is not good at all, okay? ಒಬ್ರಿಗೂ ಒಳ್ಳೇದಾಗಲ್ಲ ಅದು. ಆ್ಯಂಡ್ ಅದರಲ್ಲಿ ನೀವು you try to target women especially because they soft targets. ಯಾಕಂದ್ರೆ ಅವ್ರು ಏನು ಹೇಳಲ್ಲ, ಅವ್ರು ಮಾತಾಡಲ್ಲ ಅಂದ್ಬಿಟ್ಟು ನೀವು ಅವ್ರ ಬಗ್ಗೆನೇ ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀರಾ. I think that is wrong. You should not do it. ಎಲ್ರಿಗೂ ಆ ಸ್ಟ್ರೆಂತು, ಆ ಕರೇಜ್ ಇರಬೇಕಲ್ಲ ಅದನ್ನ ಸಹಿಸ್ಕೊಳ್ಳೋಕ್ಕೆ. ಇಲ್ಲಾಂದ್ರೆ ಅವರು ಒಬ್ರು ಕ್ವೆಶ್ಚನ್ ಕೇಳಿದ್ರಲ್ಲ ಆಗ್ಲಿ ಶ್ರೀವತ್ಸ ಸರ್ ಅವರು ಮೆಂಟಲ್ ಹೆಲ್ತ್ ಬಗ್ಗೆ. Imagine the mental health of these heroines, what it would be. ನೀವೇನೋ ಕೂತ್ಕೊಂಡು ನೀವು ಇನ್ಸ್ಟಾಗ್ರಾಮ್, ಟ್ವಿಟರ್ ಟ್ರೋಲ್ ಮಾಡ್ಬಿಡ್ತೀರಾ, but imagine the person at the receiving end of it. ಅವ್ರಿಗೆ ಹಿಂಗೆ ಅನ್ಸ್ಬೋದು. It should not happen.
ಅಲ್ಲ ಮ್ಯಾಮ್, ಅವ್ರು ನಮ್ ತವರು ಹೈದರಾಬಾದ್ ಅಂತ ಹೇಳ್ತಾರಲ್ಲ, ಇಲ್ಲಿಂದ
And ಸುಮ್ ಸುಮ್ನೆ ಸುಮ್ ಸುಮ್ನೆ ಇರ್ಬೋದೇನೋ ಅವ್ರ ಮನೆ ಹೈದರಾಬಾದ್ ಅಲ್ಲಿ, ಅವ್ರಿಗೆ ಆಯ್ತು, ಸೊ what?
ಕೊಡಗಿನವರಲ್ಲ.
Instagram ಅಲ್ಲಿ ಒಂದು ಸ್ಟೋರಿ ಪೋಸ್ಟ್ ಮಾಡಿದ್ರಿ, ರಾಜಕಾರಣಿಗಳು ಆ, ನಟಿಮಣಿಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಸೊ ಇದು what mean, what the sense ಅಂತ.
What means, what the sense, I will tell you. ಏನಂದ್ರೆ, basically I think especially female actors ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ. ಆ, ಒಬ್ರಿಗೆ ಕನ್ನಡ ಬರಲ್ಲ, ಅವ್ರಿಗೆ ಓ ಅವರು ಫಿಲ್ಮ್ ಫೆಸ್ಟಿವಲ್ ಬರಲ್ಲ ಅಂತ. I think all of that should stop. ಯಾಕೆ ಗೊತ್ತಾ? ನೀವು first of all, this trolling business should stop. ಯಾ ಎಲ್ಲರಿಗೂ ಹರ್ಟ್ ಆಗುತ್ತೆ, ಅದು ಒಳ್ಳೇದಲ್ಲ. Okay, we should not do it. ಸಿಕ್ಕಾಪಟ್ಟೆ Rashmika ಮಂದನದು ನಡೆಯುತ್ತೆ. I seen it myself and ತೀರಾ ಕೆಟ್ಟದಾಗಿರುತ್ತೆ. I think you should stop trolling her. It is not good at all, okay? ಒಬ್ರಿಗೂ ಒಳ್ಳೇದಾಗಲ್ಲ ಅದು. ಆ್ಯಂಡ್ ಅದರಲ್ಲಿ ನೀವು you try to target women especially because they soft targets. ಯಾಕಂದ್ರೆ ಅವ್ರು ಏನು ಹೇಳಲ್ಲ, ಅವ್ರು ಮಾತಾಡಲ್ಲ ಅಂದ್ಬಿಟ್ಟು ನೀವು ಅವ್ರ ಬಗ್ಗೆನೇ ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀರಾ. I think that is wrong. You should not do it. ಎಲ್ರಿಗೂ ಆ ಸ್ಟ್ರೆಂತು, ಆ ಕರೇಜ್ ಇರಬೇಕಲ್ಲ ಅದನ್ನ ಸಹಿಸ್ಕೊಳ್ಳೋಕ್ಕೆ. ಇಲ್ಲಾಂದ್ರೆ ಅವರು ಒಬ್ರು ಕ್ವೆಶ್ಚನ್ ಕೇಳಿದ್ರಲ್ಲ ಆಗ್ಲಿ ಶ್ರೀವತ್ಸ ಸರ್ ಅವರು ಮೆಂಟಲ್ ಹೆಲ್ತ್ ಬಗ್ಗೆ. Imagine the mental health of these heroines, what it would be. ನೀವೇನೋ ಕೂತ್ಕೊಂಡು ನೀವು ಇನ್ಸ್ಟಾಗ್ರಾಮ್, ಟ್ವಿಟರ್ ಟ್ರೋಲ್ ಮಾಡ್ಬಿಡ್ತೀರಾ, but imagine the person at the receiving end of it. ಅವ್ರಿಗೆ ಹಿಂಗೆ ಅನ್ಸ್ಬೋದು. It should not happen.
ಅಲ್ಲ ಮ್ಯಾಮ್, ಅವ್ರು ನಮ್ ತವರು ಹೈದರಾಬಾದ್ ಅಂತ ಹೇಳ್ತಾರಲ್ಲ, ಇಲ್ಲಿಂದ
And ಸುಮ್ ಸುಮ್ನೆ ಸುಮ್ ಸುಮ್ನೆ ಇರ್ಬೋದೇನೋ ಅವ್ರ ಮನೆ ಹೈದರಾಬಾದ್ ಅಲ್ಲಿ, ಅವ್ರಿಗೆ ಆಯ್ತು, ಸೊ what?
ಕೊಡಗಿನವರಲ್ಲ.
Instagram ಅಲ್ಲಿ ಒಂದು ಸ್ಟೋರಿ ಪೋಸ್ಟ್ ಮಾಡಿದ್ರಿ, ರಾಜಕಾರಣಿಗಳು ಆ, ನಟಿಮಣಿಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಸೊ ಇದು what mean, what the sense ಅಂತ.
What means, what the sense, I will tell you. ಏನಂದ್ರೆ, basically I think especially female actors ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ. ಆ, ಒಬ್ರಿಗೆ ಕನ್ನಡ ಬರಲ್ಲ, ಅವ್ರಿಗೆ ಓ ಅವರು ಫಿಲ್ಮ್ ಫೆಸ್ಟಿವಲ್ ಬರಲ್ಲ ಅಂತ. I think all of that should stop. ಯಾಕೆ ಗೊತ್ತಾ? ನೀವು First of all, this trolling business should stop. Yeah ಎಲ್ಲರಿಗೂ ಹರ್ಟ್ ಆಗುತ್ತೆ, ಅದು ಒಳ್ಳೇದಲ್ಲ. Okay, we should not do it. ಸಿಕ್ಕಾಪಟ್ಟೆ rashmika mandannaದು ನಡೆಯುತ್ತೆ. I seen it myself and ತೀರಾ ಕೆಟ್ಟದಾಗಿರುತ್ತೆ. I think we should stop trolling her. It is not good at all, okay? ಒಬ್ರಿಗೂ ಒಳ್ಳೇದಾಗಲ್ಲ ಅದು. ಆ್ಯಂಡ್ ಅದರಲ್ಲಿ ನೀವು you try to target women especially because they soft targets. ಯಾಕಂದ್ರೆ ಅವ್ರು ಏನು ಹೇಳಲ್ಲ, ಅವ್ರು ಮಾತಾಡಲ್ಲ ಅಂದ್ಬಿಟ್ಟು ನೀವು ಅವ್ರ ಬಗ್ಗೆನೇ ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀರಾ. I think that is wrong. You should not do it. ಎಲ್ರಿಗೂ ಆ ಸ್ಟ್ರೆಂತು, ಆ ಕರೇಜ್ ಇರಬೇಕಲ್ಲ ಅದನ್ನ ಸಹಿಸ್ಕೊಳ್ಳೋಕ್ಕೆ. ಇಲ್ಲಾಂದ್ರೆ ಅವರು ಒಬ್ರು ಕ್ವೆಶನ್ ಕೇಳಿದ್ರಲ್ಲ ಆಗ್ಲಿ ಶ್ರೀವತ್ಸ ಸರ್ ಅವರು ಮೆಂಟಲ್ ಹೆಲ್ತ್ ಬಗ್ಗೆ. Imagine the mental health of these heroines, what it would be. ನೀವೇನೋ ಕೂತ್ಕೊಂಡು ನೀವು ಇನ್ಸ್ಟಾಗ್ರಾಮ್, ಟ್ವಿಟರ್ ಟ್ರೋಲ್ ಮಾಡ್ಬಿಡ್ತೀರಾ, but imagine the person at the receiving end of it. ಅವ್ರಿಗೆ ಹಿಂಗೆ ಅನ್ಸ್ಬೋದು. It should not happen.
ಅಲ್ಲ ಮ್ಯಾಮ್, ಅವ್ರ ತವರು ನಮ್ ತವರು ಹೈದರಾಬಾದ್ ಅಂತ ಹೇಳ್ತಾರಲ್ಲ, ಇಲ್ಲಿಂದ ಹೋಗಿ ಆಕ್ಚುಲಿ ಬೇಸಿಕ್ ಕೊಡಗಿನವರಲ್ಲ ಮ್ಯಾಮ್.
And ಸುಮ್ ಸುಮ್ನೆ ಸುಮ್ ಸುಮ್ನೆ ಚಿ ಇರ್ಬೋದೇನೋ ಅವ್ರ ಮನೆ ಹೈದರಾಬಾದಲ್ಲಿ, ಅವ್ರಿಗೆ ಅನ್ಸುತ್ತೇನೋ. ಆಯ್ತು, ಸೊ what?